ನವಲಗುಂದ ಪಟ್ಟಣದ ತಾಲೂಕಾ ಆಡಳಿತ ಹಾಗೂ ಪೊಲೀಸ್ ಠಾಣೆಯ ವತಿಯಿಂದ ಮುಂಬರುವ ಗಣೇಶ ಹಬ್ಬ ಹಬ್ಬದ ಪ್ರಯುಕ್ತ ತಾಲೂಕು ಪಂಚಾಯತ್ ಸಭಾಭವನದಲ್ಲಿ ಶಾಂತಿ ಸಭೆಯನ್ನು ಕರೆಯಲಾಗಿತ್ತು. ಸಭೆಯಲ್ಲಿ ಮಾತನಾಡಿದ ಸಿಪಿಐ ರವಿ ಕಪ್ಪತ್ತನವರ ಅವರು, ನಮ್ಮ ನವಲಗುಂದ ಠಾಣೆ ಜನಸ್ನೇಹಿ ಠಾಣೆಯಾಗಿದ್ದು ಸಾರ್ವಜನಿಕರ ಸಹಕಾರ ಬಲು ಮುಖ್ಯವಾಗಿದೆ. ಇನ್ನು ಹಬ್ಬ ಆಚರಣೆಗಳು ಕಾನೂನಿನ ಚೌಕಟ್ಟಿನಲ್ಲಿ ಇರಬೇಕು. ಯಾವುದೇ ಗದ್ದಲ ಗಲಭೆಗೆ ಅವಕಾಶವಿರುವುದಿಲ್ಲ. ಶಾಂತರೀತಿಯಿಂದ ಆಚರಣೆ ಮಾಡಿ, ಪೊಲೀಸ್ ಸಿಬ್ಬಂದಿಯೊಂದಿಗೆ ಸಹಕಾರ ನೀಡಿ, ಕಾನೂನು ಸುವ್ಯವಸ್ಥೆ ಕಾಪಾಡಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ ಸುಧೀರ ಸಾಹುಕಾರ, ಪಿಎಸ್ಟಿ ಜನಾರ್ದನ ಭಟ್ರಳ್ಳಿ ಸೇರಿದಂತೆ ನಗರದ ಎಲ್ಲ ಗಣೇಶ ಮಂಡಳಿಯ ಸದಸ್ಯರು ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು. ವರದಿ ಧರ್ಮರಾಜ್ ಕುಳೇದ, J S K Kannada news, Navalgund.
ಅವಧಿನಾಗ ಇಟ್ಕೊಂಡು ಜಲ್ದಿ ಬೇಗನೆ ಮೂರಿಂದ ಐದು ದಿನದ ಒಳಗನೆ ವಿಸರ್ಜನೆ ಮಾಡೋ ಒಂದು ಪ್ಲಾನ್ ಇಟ್ಕೋರಿ. ತದನಂತರ ಈ ಯುವಕ ಮಂಡಳಿ ಏನನ್ನು ನೀವು ಪ್ರತಿಷ್ಠಾಪನೆ ಮಾಡ್ತಕ್ಕಂಥ ಸ್ಥಳದಲ್ಲಿ ಕಡ್ಡಾಯವಾಗಿ ನೀವು ಸಿಸಿ ಕ್ಯಾಮ್ರಾವನ್ನ ಕಂಪಲ್ಸರಿ ಅಳವಡಿಸಬೇಕಾಗುತ್ತೆ. ಈ ಸತಿ ಇಂಪ್ಲಿಮೆಂಟೇಷನ್ ಆಗಿತ್ತೆ, ಸಾಹೇಬರು ಅಷ್ಟೊತ್ತು ಇನ್ಸ್ಟ್ರಕ್ಷನ್ಸ್ ಕೊಟ್ಟಾರ. ನೀವು ಏನ್ ಮಾಡ್ತಾರಲ್ಲ, ಅಟ್ಲೀಸ್ಟ್ ಟೆಂಪರರಿ ಆಗಿ ನಿಮ್ಮ ಮಂಡಳಿ ಹತ್ರ ಏನು ನೀವು ಕಲೆಕ್ಟ್ ಮಾಡಿರ್ತಾರಲ್ಲ ಅದರಿಂದ ನೀವು ಟೆಂಪರರಿ ಸಿಸಿ ಕ್ಯಾಮ್ರಾ ಇಷ್ಟು ದಿನಕ್ಕಂತೇಳಿ ಸಿಗ್ತತೆ. ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಅವ್ರಿಗೆ ಹೇಳ್ತೀವಿ, ಅವ್ರು ಅವೈಲೇಬಲ್ ಮಾಡ್ಕೊತಾರೆ ಸಿಸಿ ಕ್ಯಾಮ್ರಾನ. ನೀವು ಕಂಪಲ್ಸರಿ ಆ ಸಿಸಿ ಕ್ಯಾಮ್ರಾನ ಅಳವಡಿಸ್ಕೊಳ್ಳೇಬೇಕು. ನೀವು ಯಾವುದೇ ರೀತಿ ಹಿಂಗ ಪೆಂಡಾಲ್ ಹಾಕೋದ್ನಾಗ ಯಾವುದೇ ರೀತಿ ಟ್ರಾಫಿಕ್ ಗೆ ತೊಂದರೆ ಆಗ್ಲಾರ್ದಂಗ ರೋಡಿಗೆ ಹಾಕೋದು ಸ್ವಲ್ಪ ದೂರ ಇಟ್ಕೋಬೇಕು. ಮತ್ತೆ ಕೆ ಬಿ ಲಿಂತ್ರ ಪರ್ಮಿಷನ್ ತೊಗೊಳ್ಳಾರ್ದಂಗ ಯಾವುದೋ ಕೊಂಡಿ ಹಾಕೋದು. ಸೊ ಇವೆಲ್ಲ ಸಣ್ಣ ಪುಟ್ಟ ವಿಚಾರಗಳೇ ಏನಾಗ್ತದೆ, ಅದು ಏನೋ ಒಂದು ಶಾರ್ಟ್ ಸರ್ಕ್ಯೂಟ್ ಆಗಿ ಒಂದು ಪೆಂಡಾಲ್ ಇದು ಸುಡೋದಾಗಿರ್ಬೋದು. ಮತ್ತೆ ನೀವು ಬ್ಯಾರಿಕೇಡ್ ನ ಇವು ಪೆಂಡಾಲ್ ದಾರಿಗೆ ಹಾಕಿದ್ರಿಂದ ನಿಮಗೆ ಓಡಾಡಕ್ಕೆ ಜಾಗ ಇರಂಗಿಲ್ಲ. ನಾಳೆ ವೆಹಿಕಲ್ಸ್ ಅಡ್ಡಾಡ್ತಿರ್ತಾವ, ಮೇನ್ ರೋಡಿಗೆ ಇರ್ತತೆ. ಆ ಟೈಪ್ ಯಾರು ದಯವಿಟ್ಟು ಯಾರು ಟ್ರಾಫಿಕ್ ಗೆ ತೊಂದರೆ ಆಗೋ ರೀತಿಲಿ ಯಾರು ಪೆಂಡಾಲ್ ನ ಹಾಕ್ಬಾರ್ರಿ. ಸೊ ಇನ್ನಿತರ ಮತ್ತೆ ಸುರಕ್ಷಿತವಾಗಿ ಹಾಕ್ರಿ. ಯಾವ್ದೋ ಗಾಳಿಗೆ ಹೋಗಿ ಆರಂಗ ಆ, ಸ್ವಲ್ಪ ತಗಡಿಲಿ ಸ್ವಲ್ಪ ಸುರಕ್ಷಿತವಾಗಿ ಸೇಫ್ಟಿ ವೈಸ್ ಸುತ್ತ ಕವರ್ ಆಗಂಗ, ಎಲ್ಲಾ ಕಡೆಲಿಂತ್ರನು ಕವರ್ ಆಗಂಗ ಸ್ವಲ್ಪ ದಪ್ಪನ ಆ, ವ್ಯವಸ್ಥೆ ಮಾಡಿಕೊಂಡು ನೀವು ಅದನ್ನ ಪೆಂಡಾಲ್ ಹಾಕೋ ವ್ಯವಸ್ಥೆ ಮಾಡಬೇಕು. ಇದು ಮಾಡೋದು ಅಥವಾ ಅಂತ ಮಾಡಿದ್ರೆ ನಾವು ಕಂಪಲ್ಸರಿ ರೇಡ್ ಮಾಡ್ತೀವಿ ಮತ್ತೆ ಕೇಸು ರಿಜಿಸ್ಟರ್ ಆಗ್ತದೆ. ಸ್ಪೆಷಲಿ ನೀವು ಗಣೇಶ ಹಬ್ಬದ ಕೇಸ್ ರಿಜಿಸ್ಟರ್ ಆತಂದ್ರೆ ನಾವು ಪ್ರತಿ ವರ್ಷ ನಿಮ್ಮ ಮೇಲೆ ಒಂದು ಪಿ ಆರ್ ಅಂತ ಮಾಡ್ತೀವಿ. ಮತ್ತು ಪ್ರತಿ ವರ್ಷ ನೀವು ಗಣೇಶ ಹಬ್ಬಕ್ಕ ಮರಳಿ ಬಾಂಡ್ ಕೊಟ್ಟು ತಹಸೀಲ್ದಾರ್ ಸಾಹೇಬ್ರಿಗೆ ಮತ್ತೆ ನೀವು ಬಾಂಡ್ ಕೊಟ್ಟು ಒಂದ್ ಲಕ್ಷ ರೂಪಾಯಿ ಬಾಂಡ್ ಕೊಡ್ಬೇಕಾಗ್ತತೆ. ಸೊ ದಯವಿಟ್ಟು ಯಾರು ಯಾವುದೇ ರೀತಿ ಅಂತ ಅಕ್ರಮ ಚಟುವಟಿಕೆಗಳನ್ನು ಮಾಡೋದಾತು, ಸಣ್ಣ ಪುಟ್ಟ ಇನ್ಸಿಡೆಂಟ್ ಆಗೋದಾತು, ಯಾವುದೋ ನಿಮ್ಮ ವೈಯಕ್ತಿಕ ಜಗಳಗಳನ್ನು ತಂದು ಗಣಪತಿಗೆ ಹಚ್ಚಿ ಆ ಯುವಕ ಮಂಡಳಿಗಳಿಗೆ ಇದು ಮಾಡೋದಾತು, ಯಾವ್ದೋ ಓಣಿ ಓಣಿ ಜಗಳ ತಂದು ಗಣಪತಿ ಹೆಸರೇಳಿ ಜಗಳಾಡಿ ಸಣ್ಣ ಇನ್ಸಿಡೆಂಟ್ ಆತಂದ್ರು ಈ ಕೇಸ್ ರಿಜಿಸ್ಟರ್ ಆಗ್ತದೆ. ಪ್ರತಿ ವರ್ಷನೂ ಈ ಗಣೇಶ ಹಬ್ಬದ ಸಂದರ್ಭದಾಗ ನಿಮ್ದು ಏನಾದ್ರು ಒಂದು ಕೇಸ್ ರಿಜಿಸ್ಟರ್ ಆದ್ರೆ ನಾವು ಪ್ರತಿ ವರ್ಷನೂ ನಿಮ್ಮ ಮೇಲೆ ಮುಂಜಾಗ್ರತಾ ಕ್ರಮವಾಗಿ ಅಂತೇಳಿ ನಾವು ಒಂದು ಪಿ ಆರ್ ದಾಖಲು ಮಾಡಿ ನಮ್ಮ ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಸಲ್ಲಿಸಿ ಒಂದು ಲಕ್ಷ ರೂಪಾಯಿಗಳ ಬಾಂಡ್ ಮಾಡಿಸ್ತೀವಿ. ಮತ್ತೇನಾದ್ರೂ ನೀವು ಆ ಏನ್ ನಾನು ಕೊಟ್ಟಿದ್ ಕೂಡ ಏನಾಗೋದಿಲ್ಲ ಅಂತಂದ್ರ ಒಂದು ನಿಮ್ಮ ಮೇಲೆ ಒಂದು ಎಫ್ I R register ಆಯ್ತು ಅಂದ್ರೆ ಸಾಹೇಬರಿಗೆ ಮುಟ್ಟುಗೋಲು ಹಾಕ್ಯನಕ ನಾವು ಮತ್ತೆ ಪ್ರಪೋಸಲ್ ಕಳಿಸ್ತೀವಿ. ಒಂದ್ ಲಕ್ಷ ರೂಪಾಯಿ ಇವ್ರದ್ದು ಇರ್ತೈತಿ, ಇವ್ರು ಈಗ ನಮಗೆ ಬಾಂಡ್ ಕೊಟ್ಟಿದ್ರು, ಆದ್ರೂ ಕೂಡ ಇವರು ಕ್ರಿಮಿನಲ್ ಅಪರಾಧ ಭಾಗ ಭಾಗವಹಿಸ್ಯಾರ, ಹಂಗಾಗಿ ನೀವು ಇದು ಮುಟ್ಟುಗೋಲು ಹಾಕಿ ಅಂತೇಳಿ ನಾ ಮತ್ತೆ ಸಾಹೇಬರು ಪ್ರಪೋಸಲ್ ಮಾಡಿದಾಗ ಅವರು ನಿಮ್ದು ಉತ್ತಾರ, ನಿಮ್ದು ಯಾವ್ದಾದ್ರು ಪ್ರಾಪರ್ಟಿ ರಿಲೇಟೆಡ್ ಇದ್ದನ್ನ ಅದಕ್ಕೆ ಬೋಜ ಕುಂದಿರ್ತಾರೆ.
ಆ, ಆಚರಣೆ ಕೂಡ ಯಾವುದೋ ಇದು ರಿಸ್ಟ್ರಿಕ್ಷನ್ ಇರಂಗಿಲ್ಲ. ಆ ಅವತ್ತ ಆ, ಬಹುಶಃ ಬಹುಶಃ ಹತ್ತನೇ ತ- ನಾವು ಇನ್ನ ಇದನ್ನ ಲೆಕ್ಕ ಹಾಕಿ ಬಿಡ್ರಿ, ಹತ್ತನೇ ದಿವಸದ ಗಣಪತಿಗೆ ಏಳನೇ ಏಳನೇ ತಾರೀಕಿಗೆ ಗಣಪ ಕುಂತ್ರ ಹತ್ತನೇ ದಿವಸದ ಗಣಪತಿಗೆ ಬರ್ತೈತಿ. ಯಾವತ್ತು ವಿಶೇಷ ಯಾವ ಗಣಪತಿ ಹೋಗಂಗಿರಲ್ಲ. ಬಟ್ ಏನಾಗ್ತೈತಿ, ನಮ್ಮ ಬೆಳಗಾವ್ ಇದ್ರೊಳಗೆ ಆಲ್ರೆಡಿ ಡಿಸೈಡ್ ಮಾಡಿಬಿಟ್ಟಿದ್ದಾರೆ. ಪ್ರೊಸೆಷನ್ ಮಾಡೋದು ಇತ್ತಪ್ಪ ಅಂತಂದ್ರೆ ಮುಂದೆ ಒಂದು ವಾರದ ನಂತರ ನಾವು ಪ್ರೊಸೆಷನ್ ಮಾಡ್ತೀವಿ ಅಂತ ಅವ್ರು ಆಲ್ರೆಡಿ ಐಲಾನ್ ಮಾಡಿಬಿಟ್ಟಾರೆ ಈಗ ಎಲ್ಲೇ ಬೆಳಗಾವದಾಗ. ಅದನ್ನ ಸೇಮ್ ಮತ್ತ ನಮ್ಮ ಹುಬ್ಬಳ್ಳಿ ಒಳಗುನು ಅದನ್ನ ಸೇಮ್ ಅವರು ಅನುಸರಿಸ್ತಾರ. ಅದು ಹುಬ್ಬಳ್ಳಿ ಒಳಗೆ ಇದಾಯ್ತಪ್ಪ ಅಂದ್ರೆ ಇಡೀ ಡಿಸ್ಟ್ರಿಕ್ಟ್ ದವರು ಕೂಡ ಅದಕ್ಕೆ ಅವ್ರು ಯಾವ ರೀತಿ ಆ, ಆಚರಣೆ ಮಾಡ್ತಾರ ಅದಕ್ಕೆ ನೀವು ಕೂಡ ಸಹಕಾರ ಕೊಡ್ಬೇಕಾಕೈತಿ. ನಾವು ನಿಮಗೆ ಕೇಳ್ಕೊಳ್ಳೋದು ಇಷ್ಟ ಏನಪ್ಪಾ ಅಂತಂದ್ರೆ, ಅವತ್ತಿರೋದು ಈದ್ ಮಿಲಾದ್ ದಿವಸ ಬೆಳಿಗ್ಗೆ ಎಲ್ಲಾರು ಸೇರಿ ಪ್ರೇಯರ್ಗೆ ಹೋಗುವಂತದ್ದು ಆಗ್ಬೋದು, ಇದನ್ ಮಾಡ್ಕೊಂಡು ಅದು ಅ- ಅದಕ್ಕೆ ಯಾವ್ದು ಇದಿಲ್ಲ. ಅದು ಗಣಪತಿ, ಯಾಕಂದ್ರೆ ಗಣಪತಿ ಸಾಯಂಕಾಲ ಹೇಳ್ತಾವು, ಆ, ಮೆರವಣಿಗೆ ಆಗ್ತಿರ್ತವೆ, ಇದು ಬೆಳಿಗ್ಗೆನ ಮುಗಿದ್ ಬಿಡ್ತತಿ. ಅದ್ರದ್ದೇನಿಲ್ಲ. ವಿಶೇಷವಾಗಿ ಏನಾದರೂ ಪ್ರೊಸೆಷನ್ ಅದಕ್ಕಂತನ ಈದ್ ಮಿಲಾದ್ಗಂತನ ಆ ಪ್ರೊಸೆಷನ್ ಮಾಡೋದಿತ್ತಪ್ಪ ಅಂದ್ರ ಆ ದಿವಸ ಬೇಡ, ಮುಂದ್ ಮಾಡ್ಕೊಂತೀವಿ ಅಂತ ಈಗೆಲ್ಲ ಸಿಟಿ ಒಳಗ್ ಮಾಡ್ತಾರ. ಅದನ್ನ ನಾವು ಮತ್ತೆ ಇನ್ನೊಂದ್ಸರಿ ನಿಮ್ಮ ಜಮಾತ್ದವ್ರ ಜೊತೆ ಇನ್ನೊಂದ್ಸರಿ ಪ್ರತ್ಯೇಕವಾಗಿ ಒಂದು ಮೀಟಿಂಗ್ ಕರೆದು ನಿಮ್ದು ಏನ್ ಒಪಿನಿಯನ್ ಅದನ್ನ ತಿಳ್ಕೊಳ್ಳೋಣ ಅಂತ ಅದನ್ನ ಇದನ್ನ ಮಾಡೋಣ. ಅವತ್ತಿಂದ ನಾರ್ಮಲ್ ಪ್ರೊಸೆಷನ್ ಯಾವುದು ಇದು ಇರಂಗಿಲ್ಲ. ಅವ್ರು ಎಲ್ಲಾರು ಸೇರ್ಕೊಂಡು.